ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ತಮಗೆಲ್ಲರಿಗೂ ಕೂಡ ಬುಧವಾರದ ಶುಭೋದಯ. ಹಾಗೆ ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡ್ಕೊಳ್ತಾ ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದಿರುತ್ತೆ ತಿಳ್ಕೊಳ್ತಕ್ಕಂಥ ಸಮಯ. ಹಾಗೆ ಭಾಳ ಮುಖ್ಯವಾಗಿ ಕೆಲವೊಂದು ಮಾಹಿತಿಗಳನ್ನು ನಾನು ಕೊಡ್ತಲೇ ಬಂದಿದ್ದೇನೆ. ಖಂಡಿತ ಭಾಳಷ್ಟು ಜನ ನನಗೆ ಕಾಲ್ ಮಾಡಿದ್ದೀರಿ, ಗುರುಗಳೇ ಇದರಿಂದ ಈ ಸಮಸ್ಯೆಗೆ ಪರಿಹಾರ ಸಿಕ್ತು, ತುಂಬ ಸಂತೋಷ. ಸರಳವಾಗಿರ್ತಕ್ಕಂಥ ವಿಧಾನಗಳನ್ನು ನಾನು ಕೊಡೋಕ್ಕೆ ಟ್ರೈ ಮಾಡ್ತಾ ಇದ್ದೇನೆ. ಇವತ್ತಿನ ದಿನ ಭಾಳ ವಿಶೇಷವಾಗಿ ಕೊಡ್ತಕ್ಕಂಥದ್ದು ರಾಹುವಿನ ದೋಷಕ್ಕೆ ಏನು ಸರಳವಾಗಿರ್ತಕ್ಕಂಥ ಪರಿಹಾರ ಮಾಡ್ಕೋಬೇಕು. ಒಂದೇ ಒಂದು ತಿಳ್ಕೊಳ್ಳಿ, ರಾಹು ಅಷ್ಟಮ ಸ್ಥಾನ ಹಾಗೆ ದ್ವಾದಶ ಭಾವದಲ್ಲಿರ್ತಕ್ಕಂಥ ರಾಹು ನಿಮಗೆ ಸಣ್ಣ ಪುಟ್ಟ ಸಮಸ್ಯೆಯನ್ನು ಕೊಡ್ತಕ್ಕಂಥದ್ದು ಇರುತ್ತೆ. ಆದರೆ ಯಾವ ಕ್ಷೇತ್ರ ಫಲದಲ್ಲಿದ್ದೀರಾ ಅದನ್ನು ನೋಡಿಕೊಂಡು ಶಾಂತಿ ಮಾಡ್ತಕ್ಕಂಥದ್ದು ಅಗತ್ಯ. ಸುಮ್ಮನೆ ಒಟ್ರಾಶಿಯಾಗಿ ಏನೋ ಒಂದು ಹೇಳಬೇಕು ಅಂತ ರಾಹು ಶಾಂತಿ, ಕಾಳಸರ್ಪದೋಷ ನಿವಾರಣೆ ಮಾಡಬೇಕು, ನಾಗಬಲಿ ಪೂಜೆ, ಸರ್ಪ ಸಂಸ್ಕಾರ, ಇದೆಲ್ಲ ಜಸ್ಟ್ ಖಂಡಿತವಾಗಿ ಉತ್ತಮ ಸಂಸ್ಕೃತಿ ಅಲ್ಲ. ಯಾರು ಬೇಕಾದರೂ ನನ್ನ ತಪ್ಪಾಗಿ ತಿಳ್ಕೊಳ್ಳಿ, ನಥಿಂಗ್ ಟು ವರಿ. ಬಟ್ ಒಂದು ವಿಚಾರ, ಸ ಆ ಕ್ಷೇತ್ರ ಫಲ ಸರಿಯಾದಂಥ ಮಾರ್ಗದರ್ಶನ ನಿಮಗಿದೆಯಾ, ಯಾವ ದಶಾಭುಕ್ತಿಗಳನ್ನು ನಡೀತಾ ಇದೆ, ಅದರ ಆಧಾರದ ಮೇಲೆ ರಾಹು ಶಾಂತಿ ಅಗತ್ಯತೆ ಇರ್ತದೆ. ಸುಮ್ಮ ಸುಮ್ಮನೆ ನಾವು ಏನೋ ಅಷ್ಟಮ ಸ್ಥಾನದಲ್ಲಿ ರಾಹು ಇದೆ, ಅಮ್ಮ ಪಂಚಮ ಸ್ಥಾನದಲ್ಲಿ ರಾಹು ಇದೆ, ಸರ್ಪಶಾಂತಿ ಮಾಡಬೇಕು, ಸಪ್ತಮ ಸ್ಥಾನದಲ್ಲಿ ರಾಹು ಇದೆ, ಸರ್ಪಶಾಂತಿ ಮಾಡಬೇಕು, not like that. Hundred percent ನಾನು ಹೇಳ್ತಿದ್ದೀನಿ, ನಿಜವಾಗ್ಲೂ ನಾವು ಕೊಡ್ತಕ್ಕಂಥ ವಿಚಾರ ಯಾರಿಗೆ ಆದರೂ ಕೂಡ ಸುಮ್ಮನೆ ಏನೋ ಒಂದು ವಿಚಾರ ಕೊಡ್ತಾ ಇದ್ದೀವಿ, ಸುಮ್ಮನೆ ಜ್ಯೋತಿಷ್ಯ ಕಲಿತಾ ಇದ್ದೀವಿ ಅಂತಕ್ಕಂಥ ವಿಚಾರ ಅಲ್ಲ. ಯೂಶಲಿ ಯಾವ ಕ್ಷೇತ್ರದಲ್ಲಿದ್ದೀರಿ, ಯಾವ ದಶಾಭುಕ್ತಿಗಳು ನಡೀತಾ ಇದೆ, ನಾವು ಮಾಡಿಸ್ಬೋದೋ ಬೇಕೋ, ತಪ್ಪಾಗಿ ನಾವು ಮಾರ್ಗದರ್ಶನ ಕೊಟ್ಟರೆ ನಿಜವಾಗ್ಲೂ ನಮಗೆ ಸಮಸ್ಯೆ ಆಗ್ತದೆ. ಇದು ಅಷ್ಟೇ ಸತ್ಯ. ಅದಕ್ಕೆ ಯಾಕೆಂದರೆ ನಾವು ಆ ಕ್ಷೇತ್ರ ಫಲದ ಆಧಾರದ ಮೇಲೆ, ನಾವು ಕೂತಿರ್ತಕ್ಕಂಥ ಸ್ಥಾನದ ಮೇಲೆ ನಾವು ನೋಡಿ ಕೊಡಬೇಕಾಗ್ತದೆ. ಸುಮ್ಮನೆ ಏನೇನೋ ಹೇಳಿ ನನಗೆ ಜ್ಯೋತಿಷ್ಯ ಗೊತ್ತು, ಏನೋ ಪೂಜೆ ಮಾಡೋಕ್ಕೆ ಗೊತ್ತು ಅಂತ ಹೇಳಿ ಸುಮ್ಮನೆ ಬಲಿ ಪೂಜೆ, ಅದು ಪೂಜೆ, ಇದು ಪೂಜೆ ಮಾಡಿದ್ರೆ ನಿಜವಾಗ್ಲೂ ನಮಗೆ ಎಫೆಕ್ಟ್ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ, ತಿಳ್ಕೊಳ್ಳಿ. ಸ್ವಲ್ಪ ನಾವು ಹಣದ ಆಸೆ ಇರಬಹುದು, ಬೇಕೇ ಬೇಕು ಹಣ ಅಂತಕ್ಕಂಥದ್ದು, ಆದರೆ ಸರಿಯಾದಂಥ ಮಾರ್ಗದರ್ಶನ ಇಲ್ದಲೇ ಜನಕ್ಕೂ ತಪ್ಪುಗಾರಿ ಎಳೆದು ಹಗಲು ದರೋಡೆ ಮಾಡಿದ್ರೆ ಖಂಡಿತ ಪರಮಾತ್ಮ ಮೆಚ್ಚೋದಿಲ್ಲ, ತಿಳ್ಕೊಳ್ಳಿ. ಹಾಗಾಗಿ ಸ್ವಲ್ಪ ಯಾವ ವಿಧಾನದಲ್ಲಿ ಸರ್ಪಶಾಂತಿಯನ್ನು ಮಾಡ್ಕೋಬೇಕು, ರಾಹುವಿನ ದೋಷ ಪರಿಣಾಮ ಮಾಡಲಿಕ್ಕೋಸ್ಕರ ಯಾವ ಒಂದು ವಿಧಾನದಲ್ಲಿ ನಾವು ವಿಚಾರಗಳನ್ನು ಮಾಡಬೇಕು ಅನ್ನೋದು ತಿಳಿಸ್ಕೊಡ್ತೇನೆ. ಕೊನೆಯವರೆಗೂ ವಿಡಿಯೋ ನೋಡಿ, ಯಾರು ಸ್ಕಿಪ್ ಮಾಡ್ಲಿಕ್ಕೆ ಹೋಗಬೇಡಿ. ಹನ್ನೆರಡು ರಾಶಿಗಳ ಫಲಾನುಫಲಗಳು ಆದ ನಂತರ ನಿಮಗೆ ಅದನ್ನು ತಿಳಿಸ್ಕೊಡ್ತಕ್ಕಂಥ ಕೆಲಸ ಮಾಡ್ತೀನಿ. ಬುಧವಾರ ಬುಧವಾರ ಆಗಿರೋದ್ರಿಂದ ಈ ದಿನ ಪಂಚಮಿ ತಿಥಿ ಇರ್ತಕ್ಕಂಥದ್ದು, ಕೃಷ್ಣ ಪಕ್ಷ, ಶುಭಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥ ಸಮಯ. ಚಂದ್ರ ಪುನರ್ವಸು ನಕ್ಷತ್ರ ಕಟಕ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಪುನರ್ವಸು ನಕ್ಷತ್ರ ಗುರುವಿನ ನಕ್ಷತ್ರ.
ಇವತ್ತಿನ ಕಾಲಮಾನವನ್ನು ನೋಡೋದಾದರೆ ರಾಹುಕಾಲ ಮಧ್ಯಾಹ್ನ ಹನ್ನೆರಡು ಗಂಟೆ ಏಳು ನಿಮಿಷದಿಂದ ಒಂದು ಗಂಟೆ ಮೂವತ್ತ್ಮೂರು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಏಳು ಗಂಟೆ ಐವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಹದಿನಾರು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಹತ್ತು ಗಂಟೆ ನಲವತ್ತೆರಡು ನಿಮಿಷದಿಂದ ಹನ್ನೆರಡು ಗಂಟೆ ಏಳು ನಿಮಿಷದವರೆಗೂ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ವೀಕ್ಷಣೆಯನ್ನು ಮಾಡೋಣ. ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷದಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತೇಳು ನಿಮಿಷದವರೆಗೂ. ಹಾಗೆ ಕಂಟಕ ಮೃತ್ಯುದೋಷ ಇರ್ತಕ್ಕಂಥದ್ದು ಸಂಜೆ ನಾಲ್ಕು ಗಂಟೆಯಿಂದ ನಾಲ್ಕು ಗಂಟೆ ನಲವತ್ತೆರಡು ನಿಮಿಷದವರೆಗೂ ಕೂಡ ಉತ್ತಮ ಸಮಯವಲ್ಲ. ಸ್ನೇಹಿತರೆ, ಹನ್ನೆರಡು ರಾಶಿಗಳ ಫಲಾನುಫಲಗಳು ಹೇಗಿರ್ತಕ್ಕಂಥದ್ದು ನೋಡೋಣ. ಮೊದಲು ಮೇಷರಾಶಿಯ ಫಲಾಫಲ. ಮೇಷರಾಶಿಯವರಿಗೆ ಗುರುವಿನ ನಕ್ಷತ್ರದಲ್ಲಿ ಕೂತಿದ್ದಾನೆ, ಚಂದ್ರ ನಾಲ್ಕರ ಸ್ಥಾನದಲ್ಲಿ ಕೂತಿರ್ತಕ್ಕಂಥದ್ದು, ಗುರು ಎರಡರ ಸ್ಥಾನದಲ್ಲಿ ರೆಟ್ರೋಗ್ರೇಡ್ ಆಗಿದ್ದಾನೆ. ರೆಟ್ರೋಗ್ರೇಡ್ ಅಂದರೆ ವಕ್ರಿ. ಗುರುವಿನ ನಕ್ಷತ್ರದಲ್ಲಿ ಪುನರ್ವಸು ನಕ್ಷತ್ರದಲ್ಲಿ ಚಂದ್ರ. ಈ ದಿನ ನಿರ್ಧಾರಗಳನ್ನು ತಗೊಳ್ಳೋದ್ರಲ್ಲಿ ಸ್ವಲ್ಪ ಮಟ್ಟಿಗೆ ನಷ್ಟವನ್ನು ಅನುಭವಿಸ್ತೀರ. ತಾಯಿಯ ಆರೋಗ್ಯದಲ್ಲಿ ಸ್ವಲ್ಪ ಸಮಸ್ಯೆ ಬರುತ್ತೆ. ಕುಜ ಕೂಡ ಲಕ್ಷ್ಮೀ ಯೋಗ, ಕುಜ ಮತ್ತು ಕುಜ ಕುಜ ಮತ್ತು ಚಂದ್ರನ ಯೋಗದಿಂದ ಲಕ್ಷ್ಮೀ ಯೋಗ ಇದ್ದರೂ ಸಹಿತ ಒಂದು ರೀತಿಯಾಗಿ ತಾಯಿಯ ಆರೋಗ್ಯದಲ್ಲಿ ಸಮಸ್ಯೆ ಬರ್ತಕ್ಕಂಥ ಸಾಧ್ಯತೆ ಇರುತ್ತೆ. ಒಟ್ಟಾರೆಯಾಗಿ ಖರ್ಚುಗಳ ಪ್ರಮಾಣ ಇದ್ದಕ್ಕಿದ್ದಾಗೆ ಬರಬಹುದು. ವಾಹನದ ವಿಚಾರದಲ್ಲಿ ಎಚ್ಚರಿಕೆ. ಆದರೂ ಸಹಿತ ಯೋಗದ ಪರಿಣಾಮವಾಗಿ ನೀವು ಏನೇ ಸಮಸ್ಯೆ ಬಂದರೂ ಅದನ್ನು ಅಭಿವೃದ್ಧಿ ಮಾಡ್ಕೊಳ್ತಕ್ಕಂಥ ಸನ್ನಿವೇಶಗಳು ಬರುತ್ತೆ. ಖಂಡಿತವಾಗಿ ನೀವು ಮಾಡ್ತಕ್ಕಂಥ ಅತ್ಯಂತ ಸುಲಭವಾಗಿರ್ತಕ್ಕಂಥ ಕೆಲಸ ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹಾಗೆ ವೃಷಭ ರಾಶಿಯ ಈ ದಿನದ ಫಲಾಫಲ ನೋಡ್ತಕ್ಕಂಥ ಕೆಲಸವನ್ನು ಮಾಡೋಣ. ವೃಷಭ ರಾಶಿಯವ್ರಿಗೆ ಅನೇಕ ಬಾರಿ ಪ್ರಯತ್ನದ ಮೇರೆಗೆ ತನ್ನ ಕೆಲಸ ಗೆಲುವನ್ನು ಸಾಧಿಸ್ತಕ್ಕಂಥದ್ದು ಇರುತ್ತೆ. ಹಾಗೆ ಸ್ವಲ್ಪ ಮಟ್ಟಿಗೆ ವಾದ ವಿವಾದಕ್ಕೆ ಇಳಿತಕ್ಕಂಥದ್ದು ಕೂಡ ನಾವು ನೋಡಿದ್ವಿ. ವಾದ ವಿವಾದಕ್ಕೆ ಇಳಿದ್ರೆ ಅನರ್ಥಗಳಾಗಬಹುದು. ಖಂಡಿತ ನಿಮ್ಮ ಪ್ರಯತ್ನ ಸಾತ್ವಿಕವಾಗಿದ್ದಾಗ ಮಾತ್ರ ಈ ದಿನ ಯಶಸ್ಸನ್ನು ತಂದುಕೊಡ್ತಕ್ಕಂಥದ್ದು ಇರುತ್ತೆ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ದಿನ ಕೂಡ ಆಗ್ತದೆ. ಸಾಧ್ಯವಾದಷ್ಟು ಎಫರ್ಟ್ ಆಗ್ತಕ್ಕಂಥ ಕೆಲಸ ಮಾಡಿ ಶುಭ ಆಗ್ತದೆ. ಹಾಗೆ ಮಿಥುನ ರಾಶಿಯ ವಿಚಾರಗಳನ್ನು ತೋರೋಣ. ಖಂಡಿತ ಹಣದ ಧನಲಾಭ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ಖರ್ಚುಗಳ ಪ್ರಮಾಣನ ಕೂಡ ಹಾಗೆ ಇರ್ತಕ್ಕಂಥದ್ದು ನಾವು ನೋಡಿದ್ವಿ. ಎರಡರ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಕುಟುಂಬ ಲಕ್ಷ್ಮೀ ಮಂಗಳ ಯೋಗ ನಿಮಗೆ ಕುಟುಂಬದ ಸೌಖ್ಯ ಅಥವಾ ಹಣಕಾಸಿನ ವಿಚಾರದಲ್ಲಿ ಅಭಿವೃದ್ಧಿ ಮಾಡುತ್ತೆ. ಆದರೆ ಒಂದಲ್ಲ ಒಂದು ಕಾರಣಕ್ಕೆ ಖರ್ಚಾಗ್ತಕ್ಕಂಥದ್ದು ಕೂಡ ನೋಡಿದ್ವಿ. ಅಥವಾ ಆರೋಗ್ಯದಲ್ಲಿ ಸಮಸ್ಯೆ ಬರಬಹುದು. ಯಾವುದೇ ಕಾರಣಕ್ಕೂ ಕೂಡ ಕುಗ್ಗತಕ್ಕಂಥ ಮನಸ್ಸನ್ನು ಮಾಡಿಕೊಳ್ಬೇಡಿ. ಸಾಧ್ಯವಾದರೆ ನೀವು ಮಾಡ್ತಕ್ಕಂಥ ಸುಲಭವಾಗಿರ್ತಕ್ಕಂಥ ಕೆಲಸ ಶಿವನಿಗೆ ಶಿವನಿಗೆ ಕ್ಷೀ ಕ್ಷೀರಾಭಿಷೇಕ ಜೊತೆ ಭಾಳ ವಿಶೇಷವಾಗಿ ಚಂದನದ ಅಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸ ಮಾಡಿ. ಖಂಡಿತವಾಗಿ ನಿಮಗೆ ಅತ್ಯಂತ ಶುಭ ಕಾಲ ಬರ್ತಕ್ಕಂಥದ್ದು ಈ ದಿನ ತೋರಿಸ್ತಾರೆ. ಹಾಗೆ ಕಟಕ ರಾಶಿಯವರ ವಿಚಾರ ನೋಡೋಣ. ಕಟಕ ರಾಶಿಯವರಿಗೆ ಖಂಡಿತ ಲಾಭದ ದಿನ. ದುಡುಕಿ ಯಾವ್ದು ನಿರ್ಧಾರಗಳನ್ನು ತಗೋಬೇಡಿ. ಸ್ವಲ್ಪ ನಿಧಾನವಾಗಿ ಬರ್ತಕ್ಕಂಥದ್ದು ಇರುತ್ತೆ. ಆದರೂ ಖಂಡಿತ ಗೆಲುವು ಸಾಧ್ಯತೆ ತುಂಬ ಜಾಸ್ತಿ ಇರುತ್ತೆ. ಏಕೆಂದರೆ ಚಂದ್ರ ಕುಜ ನಿಮ್ಮ ಜಾತಕದಲ್ಲೇ ಸ್ಥಿತವಾಗಿರೋದ್ರಿಂದ ಅತ್ಯಂತ ಯೋಗವನ್ನು ತಂದುಕೊಡ್ತಕ್ಕಂಥದ್ದು ಈ ದಿನ ತೋರಿಸ್ತದೆ.
ಖಂಡಿತ ಒಳ್ಳೆದಿರುತ್ತೆ. ನೀವು ಸಾಧ್ಯವಾದಷ್ಟು ಕೂಡ ರಾಯರ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಸಿಂಹರಾಶಿಯವರ ಫಲಾಫಲ, ದುಡುಕಿ ಏನಾದರೂ ನಿರ್ಧಾರಗಳನ್ನು ತಗೊಂಡ್ರೆ ನಿಮ್ಮ ಕೆಲಸದಲ್ಲಿ ಆಪತ್ತು ಬರ್ತಕ್ಕಂಥ ಸಾಧ್ಯತೆ ನಾವು ತೋರಿಸ್ತಾ ಇದೆ. ಖಂಡಿತವಾಗಿ ಯಾರ ಸಿಂಹರಾಶಿಯಲ್ಲಿದ್ದಿರೋ ಆರೋಗ್ಯದ ವಿಚಾರ ಹಾಗೆ ಕೆಲಸದ ವಿಚಾರದಲ್ಲಿ ಎಚ್ಚರಿಕೆ. ಯಾಕೆಂದರೆ ದಶಮ ಸ್ಥಾನದಲ್ಲಿರ್ತಕ್ಕಂಥ ಗುರು ನಿಮಗೆ ವಕ್ರಸ್ಥಾನದಲ್ಲಿರೋದ್ರಿಂದ ನಿಮ್ಮ ಹೆಸರು ಕೀರ್ತಿ ಪ್ರತಿಷ್ಠೆ ಮೇಲೆ ಪರಿಣಾಮವನ್ನು ಬೀರ್ತಕ್ಕಂಥದ್ದು ನಾವು ನೋಡ್ಬೋದು. ಹಾಗೆ ಅದು ಪರಿಣಾಮ ಬೀರಿ ಆರೋಗ್ಯದ ಮೇಲೆ ಒತ್ತಡ ಬೀರ್ತಕ್ಕಂಥದ್ದು, ಹಾಸ್ಪಿಟಲೈಸ್ ಆಗ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಈ ದಿನ ಆಧ್ಯಾತ್ಮಿಕವಾಗಿದ್ದಾಗ, ಧಾರ್ಮಿಕವಾಗಿದ್ದಾಗ ಮಾತ್ರ ನಿಮಗೆ ಶುಭಕಾಲ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು ನಾವು ನೋಡೋದಾದ್ರೆ, ಖಂಡಿತವಾಗಿ ಕನ್ಯಾ ರಾಶಿಯವರಿಗೆ ನಿಮ್ಮ ಹಳೆ ಅಂದರೆ ಹಳೆಯ ವಿಚಾರದಲ್ಲಿ ಗೆಲುವನ್ನು ಸಾಧಿಸ್ತಕ್ಕಂಥ ಸನ್ನಿವೇಶಗಳು ಕೂಡ ಬರುತ್ತೆ. ಹಿರಿಯರ ಒಂದು ಸಹಾಯ ಹಸ್ತದ ಮೇರೆಗೆ ಲಾಭವನ್ನು ನೋಡ್ತೀರಿ. ಹಾಗೆ ಒಂದು ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಲಕ್ಷ್ಮೀ ಮಂಗಳ ಮಂಗಳ ಯೋಗ ನಿಮಗೆ ಅತ್ಯಂತ ಲಾಭವನ್ನು ತರೋದ್ರಿಂದ ಎಲ್ಲ ವಿಚಾರದಲ್ಲಿ ಭಾಗ್ಯ ಸಿಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ ತುಲಾರಾಶಿಯ ವಿಚಾರಗಳನ್ನು ತಗೊಳ್ಳೋಣ. ನೋಡಿ, ತುಲಾರಾಶಿಯ ವಿಚಾರಕ್ಕೆ ಬಂದಾಗ ದಶಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಮತ್ತು ಕುಜ ನಿಮಗೆ ಲಕ್ಷ್ಮೀ ಮಂಗಳ ಕೇಂದ್ರ ಸ್ಥಾನದಲ್ಲಿರೋದ್ರಿಂದ ಅಭಿವೃದ್ಧಿಯನ್ನು ತಂದುಕೊಡ್ತಕ್ಕಂಥ ವಿಚಾರಗಳನ್ನು ನೋಡಿದ್ವಿ. ಆದರೆ ಗುರು ಅಷ್ಟಮ ಸ್ಥಾನದಲ್ಲಿರೋದ್ರಿಂದ ಚೂರು ಮಂದಗತಿಯಾದಂಥ ಸಮಸ್ಯೆಗಳು ಕಾಡಬಹುದು. ಗುರುಶಾಂತಿ ಅಗತ್ಯತೆ ತುಲಾರಾಶಿಯವ್ರಿಗೆ. ಗುರುವಿನ ನಾಮಸ್ಮರಣೆಯನ್ನು ಮಾಡ್ತಕ್ಕಂಥದ್ದು, ರಾಯರ ಮಠವನ್ನು ಭೇಟಿ ಮಾಡ್ತಕ್ಕಂಥ ಸಂದರ್ಭವನ್ನು ಮಾಡಿದ್ರೆ, ಹಾಗೆ ಕಡಲೆಬೇಳೆಯನ್ನು ಈ ದಿನ ದಾನ ಕೊಡ್ತಕ್ಕಂಥ ಕೆಲಸ ಮಾಡಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರಗಳನ್ನು ಜಾಸ್ತಿ ಹೇಳಿ, ಮ್ಯಾಕ್ಸಿಮಮ್ ಒಳ್ಳೆಯದಾಗುತ್ತೆ. ಹಾಗೆ ವೃಶ್ಚಿಕ ರಾಶಿಯ ಫಲಾಫಲ ಆಗಿರ್ತಕ್ಕಂಥ ವಿಚಾರಗಳನ್ನು ತಗೊಂಡಾದರೆ ಮ್ಯಾಕ್ಸಿಮಮ್ the excellent day ಕೂಡ ಆಗ್ತಕ್ಕಂಥದ್ದು ಇರುತ್ತೆ. ಅನೇಕ ವಿಚಾರದಲ್ಲಿ ಏನಾದರೂ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಇತ್ತು, ಈ ದಿನ ಕಾಂಪ್ರಮೈಸ್ ಆಗ್ತಕ್ಕಂಥ ಸನ್ನಿವೇಶ ಬರುತ್ತೆ. ಡಿಲೇ ಆಗುತ್ತೆ, ಬಟ್ ಮ್ಯಾಕ್ಸಿಮಮ್ ಕೊನೆಯಲ್ಲಿ ಅಂತ್ಯ ಆಗ್ತಕ್ಕಂಥದ್ದು ಇರುತ್ತೆ. ಯಾವುದೇ ಒಂದು ವಿಚಾರ ಸಮಸ್ಯೆ ಇತ್ತು, ಈ ದಿನ ಬಗೆಹರಿಸ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದೆ. ಪ್ರಯಾಣದಲ್ಲಿ ಲಾಭ ಸಿಗ್ತಕ್ಕಂಥದ್ದು ಇರುತ್ತೆ, ಸಂಗಾತಿಯಿಂದ ಲಾಭ ಸಿಗ್ತಕ್ಕಂಥದ್ದು ಈ ದಿನ ತೋರಿಸ್ತಾ ಇದೆ. ಹಾಗೆ ಧನುರಾಶಿಯ ವಿಚಾರಗಳನ್ನು ತಗೊಳ್ಳೋದಾದರೆ ಸ್ವಲ್ಪ ಆರೋಗ್ಯದ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಯಾವುದೇ ಕಾರಣಕ್ಕೂ ವ್ಯಾಜ್ಯಗಳಲ್ಲಿ ತೊಡಗ್ತಕ್ಕಂಥದ್ದು ಬೇಡ. ಸುಮ್ಮನೆ ಡಿಬೇಟಿಂಗ್ ಹೋಗಬೇಡಿ, ಅಲ್ಲಿ ಸ್ವಲ್ಪ ಮಟ್ಟಿಗೆ ನಿಮಗೆ ಸಮಸ್ಯೆಯನ್ನು ತರ್ತಕ್ಕಂಥದ್ದಿರುತ್ತೆ. ಖಂಡಿತ ನೀವು ಅಷ್ಟಮ ಸ್ಥಾನದಲ್ಲಿರ್ತಕ್ಕಂಥ ಚಂದ್ರ ಅಷ್ಟಮಾಧಿಪತಿ ಅಷ್ಟಮ ಸ್ಥಾನದಲ್ಲಿ ಒಂದಷ್ಟು ಅಷ್ಟದ್ರವ್ಯ ಪ್ರಾಪ್ತಿ ಆದರೂ ಸಹಿತ ಅಷ್ಟಮ ಸ್ಥಾನ not at all good. ಒಂದೇ ಸತಿ ಒಂದು ಒಳ್ಳೆಯದನ್ನು ಕೊಡೋದಿಲ್ಲ, ಕೆಟ್ಟದ್ದನ್ನು ತಂದು ಕೊಡ್ತಕ್ಕಂಥ ಸಾಧ್ಯತೆ ಇರೋದ್ರಿಂದ ತ್ರಯಂಬಕ ಮಂತ್ರವನ್ನು ಜಾಸ್ತಿ ಹೇಳಿ. ಆರೋಗ್ಯದಲ್ಲಿ ಸಮಸ್ಯೆ ಜೊತೆಗೆ ಬರ್ತಕ್ಕಂಥ ಅವಘಡಗಳು ಕಡಿಮೆ ಆಗ್ತಕ್ಕಂಥದ್ದು ನಾವು ನೋಡಿದ್ವಿ. ಹಾಗೆ makara rashi, ಮಕರ ರಾಶಿಯವ್ರಿಗೆ ಖಂಡಿತ ಸ್ವಲ್ಪ ನಿಧಾನ ಮಂದಗತಿಯಾದರೂ ಕೂಡ ಕೆಲಸದಲ್ಲಿ ಅಭಿವೃದ್ಧಿ, ವ್ಯಾಪಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ. ನಿಮ್ಮ ನಾಲೆಡ್ಜನ್ನು ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ, ಸೋಂಬೇರಿತನ ಕಡಿಮೆ ಮಾಡಿ ಅಷ್ಟೇ. ಮ್ಯಾಕ್ಸಿಮಮ್ ಸಕ್ಸಸ್ ರೇಟ್ ತುಂಬ ಜಾಸ್ತಿ ಇರ್ತಕ್ಕಂಥದ್ದು ಮಕರ ರಾಶಿಯವ್ರಿಗೆ ತೋರಿಸ್ತದೆ. ಹಾಗೆ ಕುಂಭರಾಶಿಯ ವಿಚಾರಗಳನ್ನು ತಗೊಳ್ಳೋಣ. ನೋಡಿ, ಕುಂಭರಾಶಿಯವ್ರಿಗೆ ಸಾಧ್ಯವಾದಷ್ಟು ಕೆಲಸದಲ್ಲಿ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ದಿನ. ಅತ್ಯಂತ ಮಹತ್ವಪೂರ್ಣವಾಗಿ ಈ ಕೆಲಸ, ಹಾಗೆ ಮನೆಯ ವಿಚಾರ, ಲೋನ್ ವಿಚಾರದಲ್ಲಿ ಅಭಿವೃದ್ಧಿ, ಸಾಲ ಸೌಲಭ್ಯದ ವಿಚಾರದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ. ಹಾಗೆ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆಂಗ್ಸೈಟಿ ಇರ್ತಕ್ಕಂಥ ದಿನ ಸಾಧ್ಯವಾದಷ್ಟು ಕಾಮಾಗಿ ಯೋಚನೆ ಮಾಡ್ತಕ್ಕಂಥ ಕೆಲಸ ಮಾಡಿ, ಶುಭ ಆಗ್ತದೆ. ಹಾಗೆ ಕೊನೆಯದಾಗಿ meena rashi. meena rashi ಯ ವಿಚಾರಗಳನ್ನ ತಗೊಂಡಾಗ ನೀವು ಪ್ರಯತ್ನ ಹಲವಾರು ಬಾರಿ ಹಾಕಿದಾಗ ಮಾತ್ರ ಯಶಸ್ಸು ಸಿಗ್ತದೆ, ಬಿಟ್ಟರೆ ಒಂದೇ ಅಟೆಂಪ್ಟ್ಗೆ ಯಾವುದೇ ಪ್ರಯತ್ನಗಳಿಂದ ಸಿಗೋದಿಲ್ಲ. ಇಲ್ಲಿ ಪಂಚಮ ಸ್ಥಾನ ವಿಶೇಷವಾಗಿ ಚಂದ್ರ ಇರೋದ್ರಿಂದ ಕ್ರಿಯೇಟಿವ್ ಸ್ಪೋರ್ಟಿವ್ನೆಸ್ ಎಲ್ಲ ಇರ್ತದೆ. ಆ ಸ್ಪೋರ್ಟಿವ್ನೆಸ್ ಭಾಳ ವಿಶೇಷವಾಗಿ ಲೇಸಿನೆಸ್ ಮಾಡಿದಾಗೆ ನೀವು ಮುಂದುವರಿತಕ್ಕಂಥ ಕೆಲಸ ಮಾಡಿ. ಇಲ್ಲಿ ಸ್ವಲ್ಪ ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಆಗ ಸೇಲ್ಸಲ್ಲಿರ್ತಕ್ಕಂಥವ್ರಿಗೆ ಕೊಂಚ ಹಿನ್ನಡೆ ಆಗ್ತಕ್ಕಂಥ ಸನ್ನಿವೇಶ ಬರೋದ್ರಿಂದ ಸಾಧ್ಯವಾದಷ್ಟು ಅರಿಶಿಣದ ತಿಲಕವನ್ನು ಹಣೆಯಲ್ಲಿ ಇಟ್ಕೊಳ್ಳಿ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ ಮಂತ್ರವನ್ನು ಚಾಂಟ್ ಮಾಡಿ. ಕಾರ್ಯಗಳು ವಿಳಂಬತೆ ಇದ್ದದ್ದು ಫಾಸ್ಟ್ ಆಗ್ತಕ್ಕಂಥದ್ದು ಬರ್ತದೆ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ರಾಹುದೋಷ ಇದೆ ಜಾತಕದಲ್ಲಿ, ಏನು ಮಾಡಬೇಕು? ಯಾವುದೇ ಆದಂಥ ಕಾರ್ಯಗಳನ್ನು ಮಾಡದೆ ಯಾವುದೂ ಸರಿಯಾಗಿ ಆಗಲಿಲ್ಲ, ನಾವು ಭಾಳ ಸರಳವಾಗಿ ಮಾಡ್ಕೋಬೇಕು ಗುರುಗಳೇ. ಅತ್ಯಂತ ಸರಳವಾಗಿ ನಿಮ್ಮ ಜಾತಕದಲ್ಲಿ ರಾಹು ಅಷ್ಟಮ ಸ್ಥಾನ, ದ್ವಾದಶ ಭಾವ, ಹಾಗೆ ಕ್ರೂರ ಗ್ರಹ ಜೊತೆ ಕಂಜಕ್ಷನ್, I mean ಕ ಗ್ರಹಗಳ ಕಂಜಕ್ಷನ್ ಇದ್ದಾಗ, ಇವೆಲ್ಲ ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆದಾಯಕವಾಗಿದ್ದಾಗ ನೀವು ಮಾಡ್ತಕ್ಕಂಥ ಕೆಲಸ, ಒಂದು ಹಸಿರು ವಸ್ತ್ರವನ್ನು ತಗೊಳ್ಳಿ, ಅದು ಒಂದು ಬಗಸೆವಷ್ಟು ಹೆಸರು ಕಾಳನ್ನು ಹಾಕೊಳ್ಳಿ, ಒಂದು ಬಗಸೆವಷ್ಟು ಕರಿ ಉದ್ದಿನ ಕಾಳನ್ನು ಹಾಕೊಳ್ಳಿ. ಹಾಕಿ ನಿಮಗೆ ನೀವೇ ಹದಿಮೂರು ಬಾರಿ ನಿವಾಳಿಸಿ ಹರಿತಕ್ಕಂಥ ನದಿಗೆ ಎಪ್ಪತ್ತೆರಡು ಬುಧವಾರಗಳ ಕಾಲ ಈ ಕೆಲಸವನ್ನು ಮಾಡಬೇಕಾಗ್ತದೆ. ಎಪ್ಪತ್ತೆರಡು ಬುಧವಾರ ಇದನ್ನು ಕಂಟಿನ್ಯೂಸ್ ಆಗಿ ಮಾಡಿದ್ರೆ ನಿಮ್ಮ ಜೀವನದಲ್ಲಿ ರಾಹುವಿನ ದೋಷ ಖಂಡಿತ ಬರೋದಿಲ್ಲ. ಇದು ನಿಮ್ಮ ಜೀವನದಲ್ಲೇ ಬರ್ದಲೇ ಇರತಕ್ಕಂಥ ವಿಧಾನವನ್ನು ನಾನು ತಿಳಿಸ್ಕೊಟ್ಟಿದ್ದೇನೆ. ಯಾವುದೇ ಕ್ಷೇತ್ರ ಫಲವಾಗಿದ್ದರೂ ಸಹಿತ ರಾಹುವಿನ ದೋಷ ಇದೆ ಎಂದಾಗ ಜಸ್ಟ್ do these. ಭಾಳ ಸರಳವಾಗಿ ನಿಮಗೆ ಪರಿಹಾರವನ್ನು ಕೊಟ್ಟಿದ್ದೇನೆ. ಖಂಡಿತ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.